ನಮ್ಮ ಒಂದು ಸಿಎಚ್ಪಿ ಗ್ರೂಪ್ಸ್ ವತಿಯಿಂದ ಮತ್ತೆ ನಮ್ಮ ಚಂದ್ರಣ್ಣವರ ನೇತೃತ್ವದಲ್ಲಿ, ಮಾಲೀಕರು, ಸಂಸ್ಥಾಪಕರು ಇವರ ನೇತೃತ್ವದಲ್ಲಿ ಈ ದಿನ ನೇತಾಜಿ ವಾಲಂಟಿಯರ್ ರಕ್ತನಿಧಿ ಕೇಂದ್ರದ ವತಿಯಿಂದ ಒಂದು ರಕ್ತದಾನ ಶಿಬಿರ ಮತ್ತು ಉಚಿತ ಕಣ್ಣಿನ ತಪಾಸಣಾ ಶಿಬಿರ, ಅದ್ರ ಜೊತೆಗೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಒಂದು ಗ್ರೂಪ್ ಕಡೆಯಿಂದ ಆಯೋಜಿಸಿದ್ದಾರೆ. ಸುಮಾರು ಜನ ಆಲ್ರೆಡಿ ರಕ್ತದಾನ ಮಾಡಿದ್ದಾರೆ. ಅದ್ರ ಜೊತೆಗೆ 100ರಿಂದ 150 ಜನ I checkup ಅನ್ನು ಮಾಡಿಸ್ಕೊಂಡಿದ್ದಾರೆ. ಮತ್ತೆ ಇದೊಂದು ವಿಶೇಷತೆ ಏನು ಅಂತ ಅಂದ್ರೆ, ಇವರು ರಕ್ತದಾನ ಶಿಬಿರ ಮಾಡಿಸ್ತಾ ಇರೋದು ಸುಮಾರು ಒಬ್ರು ಡೊನೇಟ್ ಮಾಡಿದ್ರೆ ಮಿನಿಮಮ್ ಮೂರು ಜನ ಜೀವ ಉಳಿಸ್ಬೋದು. ಯಾವ ಥರ ಅಂದರೆ, ಆಕ್ಸಿಡೆಂಟ್ ಪೇಷಂಟ್, ಪ್ರೆಗ್ನೆಂಟ್ ಲೇಡೀಸ್ ಮತ್ತೆ ರಕ್ತದಿಂದ ಬಳಲ್ತಿರುವ ಸುಮಾರು ಜನಗಳ ಜೀವ ಉಳಿಸುವ ಕೆಲಸ ಇದೊಂದು ಗ್ರೂಪ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಇದೇ ರೀತಿ ಇದೊಂದು ಗ್ರೂಪ್ ಕಡೆಯಿಂದ ಸಮಾಜಮುಖಿ ಸೇವೆ ಮುಂದುವರಿಯಲಿ ಎಂದು ನನ್ನ ಕಡೆಯಿಂದ ಕೇಳ್ಕೊಳ್ತೇನೆ.
ಗ್ಲಾಸ್ ಇದೆ.
ಹಂಗಾಗಿ ಸುಮಾರು 100ರಿಂದ 150 ಜನಕ್ಕೆ ಆಲ್ರೆಡಿ ಗ್ಲಾಸ್ ಆರ್ಡರ್ಸ್ ಆಗಿರ್ತದೆ. ನಮ್ಮ ಸರ್ ಸಂಸ್ಥಾಪಕರು ಚಂದ್ರಣ್ಣ ಅವರು ಆ ಒಂದು 150 ಜನಗಳಿಗೆ ಉಚಿತವಾಗಿ ಕನ್ನಡಕ ವಿತರಣೆ ಮಾಡ್ತಾ ಇದ್ದಾರೆ. ಇದೇ ರೀತಿ ಸಮಾಜಮುಖಿ ಸೇವೆ ಗ್ರೂಪ್ ವತಿಯಿಂದ ಮುಂದುವರಿಯಲು ಕೇಳ್ತೀನಿ. ಧನ್ಯವಾದಗಳು.
ತಮ್ಮೊಂದು ಪರಿಚಯ?
ಅರ್ಜುನ್ ಅಂತ, ಸ್ವಾಮಿ ಸ್ವಾಮಿ ವಿವೇಕಾನಂದ ಮತ್ತೆ ನೇತಾಜಿ ವಾಲಂಟ್ರಿ ಬ್ಲಡ್ ಬ್ಯಾಂಕ್ ನಾನು ಟೆಕ್ನಿಕಲ್ ಸೂಪರ್ವೈಸರ್ ಆಗಿ ಕೆಲಸ.
ಶಂಕರಯ್ಯ
ನಮ್ಗೆ ಇಲ್ಲಿ ಏನು ಇವತ್ತಿನ ದಿನ ಏನು I checkup ಮಾಡ್ತಾ ಇದ್ದೀರಾ, 10ರಿಂದ 15 ಜನ ಮೇಲೆ ಆದ್ರೆ ನಮ್ಮ ಶಂಕರ ಹಾಸ್ಪಿಟ್ಲಿಗೆ ರೆಫರ್ ಮಾಡಿ ಅವ್ರ ಆಪರೇಷನ್ ಮಾಡುವಂತ ಕೆಲಸಗಳನ್ನು ಮಾಡ್ತೀವಿ.
ಫ್ರೀಯಾಗಿ.
ಇದು ಫ್ರೀ?
ಉಚಿತವಾಗಿ ಮಾಡ್ತೀವಿ.
ಉಚಿತವಾಗಿ ಮಾಡ್ತೀರಾ ಸಿಎಚ್ ಪಿ ಗ್ರೂಪ್?
ಮಾಡಿ ಖಂಡಿತವಾಗಿ ಸಿಎಚ್ ಗ್ರೂಪ್ ಕಡೆಯಿಂದ ಅದೊಂದು ಉಚಿತವಾಗಿ ಮಾಡಿಸ್ಕೊಡ್ತೀವಿ. ಆಲ್ರೆಡಿ ಮುಂದೆ ಎಲ್ಲ ಮಾಡಿದ್ದಾರೆ.
ಆಲ್ರೆಡಿ ಒಂದು 3 ಇಯರ್ಸ್ ಬ್ಯಾಕ್ ಮಾಡಿದ್ರಿ, 75 ಜನಕ್ಕೆ ಫ್ರೀ ಕಣ್ಣು ಆಪರೇಷನ್ ಶಂಕರಯ್ಯ ಹಾಸ್ಪಿಟಲ್.
ಮಾಡಿದ್ದಾರೆ, ಮಾಡಿ ಉಚಿತವಾಗಿ ಮಾಡಿ. ಇದು ಮೊದಲನೇ ಬಾರಿ ಅಲ್ಲ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೀತಿರೋದು.
700 ಜನಕ್ಕೆ,
ಮುಂದೂ ಕೂಡ ಈ ಒಂದು ಶಿಬಿರವನ್ನು ಮಾಡಿಸಿದ್ದಾರೆ. ಕಮ್ಮಿ ಅಂದ್ರು 100ರಿಂದ 150 ಜನಕ್ಕೆ,
700 ಜನಕ್ಕೆ ಫ್ರೀ ಕನ್ನಡ ಕೊಟ್ಟಿದ್ದೀರಿ. 70 ಜನಕ್ಕೆ ಆಪರೇಷನ್ ಮಾಡ್ತೀವಿ.
700 ಜನ, 700 ಜನಕ್ಕೆ ಉಚಿತವಾಗಿ ಕನ್ನಡಕ ವಿತರಣೆ ಮಾಡ್ತಿರ್ತಾರೆ. ಕಮ್ಮಿ ಅಂದ್ರೆ ಒಂದು 50 ಜನದ ಮೇಲೆ ಆಗಿದೆ ಸರ್.
70 ಜನ, 70 ಜನಕ್ಕೆ ಫ್ರೀ ಆಪರೇಷನ್.
70 ಜನಕ್ಕೆ ಫ್ರೀ I operation ಕೂಡ ಇವ್ರ ಕಡೆಯಿಂದ ನೆರವೇರಿದೆ. ಇದೇ ರೀತಿ ಮುಂದುವರಿಲಿ ಸೇವೆ. ಬಡವರಿಗೆ ಬಗ್ಗರಿಗೆ ತುಂಬಾ ಹೆಲ್ಪ್ ಆಗ್ತದೆ. ಕೈ ಇಲ್ದೋದರಿಗೆ, ದುಡ್ಡು ಇಲ್ದೋದರಿಗೆ, ಹಣ ಸಹಾಯ ಇಲ್ದೋದರಿಗೆ ಇವ್ರ ಕಡೆಯಿಂದ ಸುಮಾರು ಹೆಲ್ಪ್ ಆಗಿದೆ. ಇದೇ ರೀತಿ ಮುಂದುವರಿಲಿ ಅಂತ ಕೇಳ್ತೀನಿ.
ಹೊಡಿ ಸಬರ್.